ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಬಗ್ಗೆ ಎಲ್ಲ ಹಿರಿಯರು ಕೂಡ ಮಾತಾಡಿದ್ದಾರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಾನ ಮರ್ಯಾದೆ ಲಜ್ಜೆಗೆಟ್ಟವರು ಲೂಟಿ ಕೋರರು ಅಂತೇಳಿ ಮಾತಾಡುವಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇಡೀ ಭಾರತದಲ್ಲೇ ಪ್ರತಿಯೊಬ್ಬ ನಮ್ಮ ಕನ್ನಡಿಗರು ಕೂಡ ತಲೆ ತಗ್ಗಿಸಿಕೊಳ್ಳುವಂತ ಒಂದು ದೊಡ್ಡ ಭ್ರಷ್ಟಾಚಾರವನ್ನ ಮಾಡಿ ಹೈಕೋರ್ಟ್ ಆದೇಶ ಇದ್ರು ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ಹಿಂದೇಟನ್ನು ಹಾಕಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಎಫ್ಐಆರ್ ಆರ್ ದಾಖಲೆ ಮಾಡಬೇಕಂತ ಹೇಳಿ ಆದೇಶ ಮಾಡಿದ್ರು ಕೂಡ ಅದನ್ನು ಕೂಡ ಲೆಕ್ಕಿಸಿದೆ ಇವತ್ತು ರಾಜೀನಾಮೆ ನಾನು ಕೊಡೋ ಪ್ರಶ್ನೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮಾನ ಮರ್ಯಾದೆ ಇಲ್ಲದಿರೋರು ಸಿದ್ದರಾಮಯ್ಯನವರು ಲಜ್ಜೆಗಿಟ್ಟ ವ್ಯಕ್ತಿ ಯಾರಾದ್ರೂ ಅದು ಸಿದ್ದರಾಮಯ್ಯನವರು ಇವತ್ತು ನೈತಿಕತೆ ಇಲ್ಲದೇ ಇರುವಂಥ ಒಬ್ಬ ರಾಜಕಾರಣಿ ಅಂತಂದರೆ ಅದು ಸಿದ್ದರಾಮಯ್ಯನವರು ಇವರೆಲ್ಲ ಕೂಡ ಬಳ್ಳಾರಿಗೆ ಪಾದಯಾತ್ರೆಗೆ ಬಂದು ಒಂದು ಲಕ್ಷ ಕೋಟಿ ಲೂಟಿ ಮಾಡಿರುವಂಥ ಜನಾರ್ದನ್ ರೆಡ್ಡಿ ಅಂತೇಳಿ ಮಾತಾಡಿ ಆರು ವರ್ಷ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಒಂದು ರೂಪಾಯಿ ಇವತ್ತು ನಾವು ಲೂಟಿ ಮಾಡಿದ್ದೀವಿ ಅಂತೇಳಿ ಕೂಡ ಪ್ರೂವ್ ಮಾಡೋದಕ್ಕೆ ಆಗದೆ ಇರುವಂತ ಒಬ್ಬ ಸುಳ್ಳುಗಾರ ಸಿದ್ದರಾಮಯ್ಯ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಾಗಿದೆ ಬಂಧುಗಳೇ ಇವತ್ತು ಯಾವುದೇ ಒಂದು ಆರೋಪಗಳು ಮಾಡೋ ಮುಂಚೆ ನಾನು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಹೇಳ್ತಾ ಇರ್ತಿದ್ದೆ ನಾನು ಸನ್ಮಾನ್ಯ ಯಡಿಯೂರಪ್ಪ ಅವ್ರ ಬಗ್ಗೆ ಲೋಕಾಯುಕ್ತ ಎಂಕ್ವೈರಿ ಆಗುವ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಲೋಕಾಯುಕ್ತ ಅವರ ಕೆಳಗಡೆ ಬರುತ್ತೆ ಎಂಕ್ವೈರಿ ನ್ಯಾಯಯುತವಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ ಅವರು ರಾಜೀನಾಮೆ ಕೊಡಬೇಕು ರೆಡ್ಡಿ ಅವರು ರಾಜೀನಾಮೆ ಕೊಡಬೇಕು ತನಿಖೆ ಎದುರಿಸಬೇಕು ಇವ್ರನ್ನ ಜೈಲಿಗೆ ಹಾಕ್ಬೇಕು ಅಂತೇಳಿ ತೊಡೆ ತಟ್ಟಿ ಆ ದುರ್ಯೋಧನ ಅಹಂಕಾರವನ್ನ ಮೆಳಿದಿರೋಂತ ಸಿದ್ದರಾಮಯ್ಯ ನಿನಗೆ ಕಾಲ ಹತ್ತಿರಕ್ಕೆ ಬಂದಿದೆ ಇವತ್ತು ನೀವು ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಇವತ್ತು ನಿಮ್ಮ ಮುಖ ತೋರಿಸಿರೋದು ಒಂದು ಈ ನಲವತ್ತು ವರ್ಷಗಳಲ್ಲಿ ನಮ್ಮ ಅರಜ್ಞಾನೇಂದ್ರ ಅವರು ಹೇಳಿದಾಗೆ ಒಂದು ಕಪ್ಪು ಚುಕ್ಕಿ ಇಲ್ದಿರೋ ರಾಜಕಾರಣಿ ಅಂತೇಳಿ ಏನು ದುರಹಂಕಾರದಿಂದ ಒಳಗಡೆ ಭ್ರಷ್ಟಾಚಾರವನ್ನು ಇಟ್ಕೊಂಡು ಮೇಲೆ ಸತ್ಯ ಹರಿಚದಂತೆ ಕಂಡಿರೋ ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಭ್ರಷ್ಟ ರಾಜಕಾರಣಿ ಅಂತೇಳಿ ಇವತ್ತು ಇಡೀ ಜಗತ್ತಿಗೆ ಗೊತ್ತಿರುವಂಥ ಒಂದು ವಿಚಾರ ಹಾಗಾಗಿ ನಿಮಗೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ಅವತ್ತು ರೆಡ್ಡಿ ಅವರಿಗೆ ಯಡಿಯೂರಪ್ಪ ಅವ್ರಿಗೊಂದು ನ್ಯಾಯ ಇವತ್ತು ನಿಮಗೊಂದು ನ್ಯಾಯ ಅನ್ನೋ ರೀತಿಯಲ್ಲಿ ಇವತ್ತು ನೀವೇನು ಮಾತಾಡ್ತಾ ಇದ್ದೀರಾ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸಾಮಾನ್ಯ ಜನರು ಕೂಡ ಇದನ್ನು ಗಮನಿಸ್ತಾ ಇದ್ದಾರೆ ನಿಮಗೆ ಏನಾದರೂ ಕೂಡ ಒಂದಿಷ್ಟು ಅಷ್ಟೋ ಇಷ್ಟು ಏನಾದರೂ ಒಂದು ಗೌರವ ಇದ್ದರೆ ಜನರಲ್ಲಿ ನೀವು ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಿದ್ರೆ ಮಾತ್ರ ನಿಮಗೆ ಗೌರವ ಇರುತ್ತೆ ಇಲ್ಲದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನ ಒಬ್ಬ ಮುಖ್ಯಮಂತ್ರಿ ಇದ್ದ ಒಬ್ಬ ಕಳನಾಯಕನ ರೀತಿಯಲ್ಲಿ ಒಬ್ಬ ದೊಡ್ಡ ಭ್ರಷ್ಟಾಚಾರಿ ಅನ್ನುವಂಥ ಒಂದು ಕಪ್ಪು ಚುಕ್ಕೆಯೊಂದಿಗೆ ನಿಮ್ಮ ರಾಜಕೀಯ ಜೀವನ ಅಂತ್ಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ತಕ್ಷಣ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮೆಲ್ಲ ಹಿರಿಯರ ಜೊತೆಯಲ್ಲಿ ಇವತ್ತು ನಾವು ನಿಮ್ಮ ರಾಜೀನಾಮೆಯನ್ನ ನಾವೇನು ಕೇಳ್ತಾ ಇದ್ದೀವಿ ತಕ್ಷಣ ನೀವು ರಾಜೀನಾಮೆಯನ್ನು ಕೊಡಬೇಕು ಕೊಟ್ಟಿಲ್ಲ ಅಂತಂದ್ರೆ ಇಡೀ ದೇಶದಲ್ಲೇ ನಿಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನೀವು ತಲೆ ತಗ್ಗಿಸ್ಕೋಬೇಕಾಗುತ್ತೆ ಅಂತ ಹೇಳಿ ಈ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ Ya ya miscita.